Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮ ಇವತ್ತು ನಾನು ಕೋಡುಬಳೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಂಗಡಿ ಅಂಗಡಿ ರೀತಿಯೇ, ಅಂಗಡೀಲಿ ಹೇಗೆ ಬರುತ್ತೆ ಹಂಗೇ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಮೊದಲನೇ ಸಲ ಟ್ರೈ ಮಾಡಿರೋದು, ತುಂಬ ಸ ಚೆನ್ನಾಗಿ ಬಂದಿದೆ. ಮೊದಲನೇ ಸಲ ಮಾಡಿರೋ ಹಾಗೆ ಇಲ್ಲ, ಅದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಚೆನ್ನಾಗಿ ಬಂದಿರೋದ್ರಿಂದ. ಮೊದಲಿಗೆ ಒಂದು ಬಟ್ಲು ತೊಗೊಂಡು ಅದಕ್ಕೆ ಒಂದು ಮೈದಾ, ಒಂದು ಬಟ್ಲು ಮೈದಾ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಕಪ್ಪು ಸಣ್ಣ ರವೆ, ಸೂಜಿ ರವೆ ಅಂತಾರಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಎರಡು ಕಪ್ಪು ಅಕ್ಕಿ ಹಸಿಟ್ಟು ಹಾಕ್ಕೋತಾ ಇದ್ದೀನಿ. ಒಂದು ಕಪ್ ರವೆಗೆ ಎರಡು ಕಪ್ ಅಕ್ಕಿ ಹಸಿಟ್ಟಾದರೆ ಸಾಕಾಗುತ್ತೆ. ಆಮೇಲೆ ನಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ಕೊಬೇಕು. ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಮ್ಮಿ ಹಾಕ್ಕೊಬೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಉಪ್ಪು ಬೇಕಾಗುತ್ತೆ ನಾವು ತಗೊಂಡಿರೋದಕ್ಕೆ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆಗಿ ಮಿಕ್ಸ್ ಆದಮೇಲೆ ಚೆನ್ನಾಗಿ ಕಾದಿರೋ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇನ್ನು ಎಣ್ಣೆ ಹಾಕ್ಕೊಂಡ್ಮೇಲೆ ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಈ ಥರ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡಾದಮೇಲೆ ತಣ್ಣಗಾಗಿದೆ ಅಂತ ಅನ್ಸಿದ್ರೆ ಕೈಯಲ್ಲಿ ನೀಟಾಗಿ ಅದು ಎಲ್ಲ ಫುಲ್ಲು ಹೊಂದ್ಕೊಳ್ಳೋ ಹಂಗೆ ನೀಟಾಗಿ ಕಲಸ್ಕೊಬೇಕು. ಎಷ್ಟು ನೀಟಾಗಿ ಕಲಸ್ಕೊತೀವೋ ಅಷ್ಟೇ ನೀಟಾಗಿ ಕೋಡುಬಳೆ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಅದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕ ಹಿಟ್ಟಾಗುತ್ತೆ, ಇಲ್ಲ ಅಂತಂದರೆ ಜಾಸ್ತಿ ಆಗಿ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ಇನ್ನು ಎಷ್ಟು ಕ ಕನ್ಸಿಸ್ಟೆನ್ಸಿ ಎಷ್ಟಿದೆ ಅಂತ ನೋಡಿಕೊಂಡು ಕಲಿಸ್ಕೊಬೇಕಾಗುತ್ತೆ. ಅದೇನಾರ ಗಟ್ಟಿ ಇದೆ ಅಂತ ಅನ್ಸಿದ್ರೆ ಒಂಚೂರು ಕೈಗೆ ನೀರು ಮಾಡಿಕೊಂಡು ಕಲಸಿದ್ರೆ ಸಾಕು, ಸ್ವಲ್ಪ ತೆಳ್ಳಗಾಗುತ್ತೆ. ಚಕ್ಲಿ ಮಾಡಲ್ವಾ, ಅಷ್ಟೇ ಅಷ್ಟೇ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಆಮೇಲೆ ಎಲ್ಲ ಕಲಸ ಆದಮೇಲೆ ನಾವು ಒಂದು ಮಣೆ ಇಟ್ಕೊಂಡು ಮಣೆ ಮೇಲೆ ಎಣ್ಣೆ ಸವರ್ಕೊಂಡು ಕೋಡುಬಳೆ ಹೇಗೆ ಮಾಡ್ತೀವಿ ಹಾಗೆ ಮಾಡ್ಕೊಬೋದು. ಆದರೆ ನಮ್ಮ ಮನೇಲಿ ನಾನು ತಟ್ಟೆ ಹಾಕಿದ್ದೀನಿ, ತಟ್ಟೆಯಿಂದನೂ ತುಂಬ ಚೆನ್ನಾಗಿ ಬರುತ್ತೆ. ತಟ್ಟೆ ಮೇಲೆ ಒಂಚೂರು ಎಣ್ಣೆ ಬಳ್ ಎಣ್ಣೆ ಹಾಕಿ ಅದನ್ನು ಕೋಡುಬಳೆ ರೀತಿಯಾಗಿ ಶೇಪ್ ಕೊಡ್ಕೊತಾ ಇದ್ದೀನಿ. ಈ ಥರನೂ ಬೇಕಾದ್ರೆ ಬೆಳ್ಳಿನ ಸಹಾಯದಿಂದ ಮಾಡಿಕೊಂಡ್ರೆ ಸಣ್ಣ ಸಣ್ಣ ಕೋಡುಬಳೆ ಆಗುತ್ತೆ. ಇಲ್ಲ ಅಂದರೆ ನಾವು ಮಾಮೂಲಿಯಾಗಿ ದೊಡ್ಡ ಕೋಡುಬಳೆ ಬೇಕು ಅಂತಂದರೆ ಮಾಮೂಲಿ ಸುತ್ತಕೊಂಡು ಮಾಡ್ಕೊಬೋದಾಗತ್ತೆ. ಇನ್ನು ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಎಲ್ಲ ಕೋಡುಬಳೆನೂ ಹಾಕ್ಕೊತಾ ಇದ್ದೀನಿ. ಮೀಡಿಯಮಲ್ಲಿದ್ದರೆ ಬೇ ಚೆನ್ನಾಗಿ ಬೇಯುತ್ತೆ.
ಇನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕರ್ಕೊಬೇಕಾಗತ್ತೆ. ನಾನು ಒಂದೇ ಸಲ ಸಣ್ಣ ಕೋಡುಬಳೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ದೊಡ್ಡ ದೊಡ್ಡ ಕೋಡುಬಳೆ ಆದರೆ ಸ್ವಲ್ಪ ಜಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ. ಸಣ್ಣ ಕೋಡುಬಳೆ ಅಲ್ವಾ, ಅದಕ್ಕೋಸ್ಕರ ಸ್ವ ಜಾಸ್ತಿ ಹಾಕ್ಕೊಂಡ್ರು ಏನಾಗಲ್ಲ. ನೀಟಾಗಿ ಬೆಂದಾದಮೇಲೆ ಅದನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಅದು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು ಅಲ್ಲಿವರೆಗೂ. ಇಲ್ಲಿ ನೋಡಿ, ಇಷ್ಟು ಕರಿದ್ರೆ ಸಾಕಾಗುತ್ತೆ. ಇಷ್ಟು ಫ್ಲೇ ಇಷ್ಟು ಕಲರ್ ಬರೋವರೆಗೂ ಕರ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮುರಿದ್ರೆ ಸಾಕು ಪಟ್ಟಂತ ಮುರಿದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಅಂಗಡೀಲಿ ಹೇಗೆ ಮಾಡ್ತಾರೆ ಹಂಗೆ ಬಂದಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. Thank you for watching my video.